ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಅತಿ ಸರಳವಾಗಿ ಸುಲಭವಾಗಿ ಮಾಡಿಕೊಳ್ಳುವಂತಹ idli recipeಯನ್ನು ತೋರಿಸಿದ್ದೀನಿ. ಈ idli ಮಾಡೋದಕ್ಕೆ ನಾ ಇಲ್ಲೇ ವಿಜಯ idli ರವಾನ ಬಳಸ್ಕೊಂಡಿದ್ದೀನಿ. ನಿಮಗೆ ಯಾವ idli ರವಾ ಅನುಕೂಲ ಐತಿ ಅದನ್ನು ಬಳಸ್ಕೋಬಹುದು. ಇಲ್ಲಿ ಮೂರು ಕಪ್ ಆಗುವಷ್ಟು idli ರವಾ, ಒಂದು ಕಪ್ ಆಗುವಷ್ಟು ಉದ್ದಿನಕಾಳು ತೊಗೊಂಡಿದ್ದೀನಿ. ಹಂಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು. ನಾವು ಮೊದಲಿಗೆ ತೊಗೊಂಡಿರುವಂಥ ಉದ್ದಿನಕಾಳು ಹಂಗೆ ಮೆಂತ್ಯಕಾಳನ್ನು ಎರಡರಿಂದ ಮೂರು ಸತಿ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡು ನಾವು ಅದಕ್ಕೆ ಅದು ಉದ್ದಿನಕಾಳು ಮುಳ್ಕೊಂಡು ಒಂದೊಂದು ಸ್ವಲ್ಪ ಜಾಸ್ತಿನ ಆಗ್ಬೇಕು, ಅಷ್ಟು ನೀರನ್ನು ಹಾಕಬೇಕು. ಉದ್ದಿನಕಾಳು ನೆನೆ ನೆನೆಯಾಕೆ ಇಡೋ ಮುಂದೆ ಒಂದು ಸ್ವಲ್ಪ ನೀರು ಜಾಸ್ತಿ ಇದ್ರನ ಚೆನ್ನಾಗಿ ಉದ್ಕೋತಾವವ. ಹಂಗೆ ನಾವು ತೊಗೊಂಡಿರುವಂತಹ ಮೂರು ಅಳತಿಯಷ್ಟು ರವಾನು ತೊಳ್ಕೊಬೇಕು. ಇದು ನಾವು ಉದ್ದಿನಕಾಳು ಯಾವಾಗ ನೆನೆ ಹಾಕ್ತಿರ್ತೇವಲ್ಲ ಅದೇ ಟೈಮ್ ಒಳಗನ idli ರವಾನು ನೆನೆ ಹಾಕ್ಕೋಬೇಕು. ಇದರಿಂದ idli ಬೆಳ್ಳಗೆ ಚಲೋದಂಗೆ ಬರ್ತಾವ. ಎಷ್ಟು ನೆನಿತೈತಲ್ಲ idli ರವೆ ಅಷ್ಟು ಚಲೋದಂಗೆ idli ಬರ್ತಾವ. ಈಗ ನಾ ಇಲ್ಲಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. idli ರವಾನ ತೊಳ್ಕೊಳ್ಳೋ ಮುಂದಾಗ ಫಸ್ಟಿಗೆ ನೀರು ಹಾಕ್ಕೊಂಡು ಏನೋ ಕೈ ಆಡಿಸ್ಕೊಂಡು ಒಂದರಿಂದ ಎರಡು ನಿಮಿಷ ಬಿಡಬೇಕು. ಆವಾಗ ರವೆ ಎಲ್ಲ ಕೆಳಗೆ ಹೋಗಿ ನೀರು ಮ್ಯಾಲೆ ಬರ್ತೈತಿ. ಆವಾಗ ಕ್ಲೀನಾಗಿ ನೀರನ್ನು ತಕ್ಕೋಬಹುದು. ನಾ ಈಗ ಬೆಳಗ್ಗಿನ ಅಂದ್ರೆ ಒಂದು ಐದಾರು ಗಂಟೆಗಿಂತ ಮುಂಚೆನ ಉದ್ದಿನಕಾಳು idli ರವೆ ನೆನೆಸ್ಕೊಂಡಿದ್ದೀನಿ. ಈಗ ಅದನ್ನ ರುಬ್ಕೊಳ್ಳೋದು ಒಂದು ಹತ್ತು ಹದಿನೈದು ನಿಮಿಷ ಐತಿ ಅನ್ನೋ ಅಷ್ಟ್ರೊಳಗನ ಉದ್ದಿನಕಾಳು ಯಾವ ಅಳತಿಯೊಳಗೆ ತೊಗೊಂಡಿರ್ತೀವಿ ಅದು ಅಳತಿಯೊಳಗನ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ತೊಗೊಂಡಿರುವಂಥ ಅವಲಕ್ಕಿನೂ ಎರಡು ಸತಿ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಒಂದು ಹದಿನೈದು ನಿಮಿಷ ನೆನೆಸಿದ್ರೆ ಸಾಕು. ಬೆಳಗ್ಗೆ ಅಂದ್ರೆ ನಾವು ಉದ್ದಿನಕಾಳು ನೆನೆ ಹಾಕೋ ಮುಂದೆ ನೆನೆಸ್ಕೋಬೇಕು, ಹಾಗೇನಿಲ್ಲ. ಈಗ ನಾವು ಒಂದು ಹದಿನೈದು ನಿಮಿಷ ನೆನೆಸಿದ್ರೆ ಸಾಕಿದ. ಹದಿನೈದು ನಿಮಿಷದಾಗನ ಅವಲಕ್ಕಿ ಚೆನ್ನಾಗಿ ನೆನಿತಾವ. ಇದಕ್ಕೆ ನೀರನ್ನು ಹಾಕ್ಕೊಂಡು ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ಹದಿನೈದು ನಿಮಿಷ ಬಿಡಬೇಕು. idli ಮುಂದಾಗ ಅವಲಕ್ಕಿಯನ್ನು ಬಳಸ್ಕೊಂಡು ಮಾಡಿದ್ರೆ idli ಭಾಳ ಚಲೋ ಸಾಫ್ಟಾಗಿ ಬರ್ತಾವ. ಅದಕ್ಕಾಗಿನ ಅವಲಕ್ಕಿಯನ್ನು ಬಳಸ್ಕೊಂಡು ಮಾಡಬೇಕು. ಈಗ ಒಂದು ಹದಿನೈದು ನಿಮಿಷ ಆಗೈತಿ, ಅವಲಕ್ಕಿ ಚೆನ್ನಾಗಿ ನೆನೆದಾವ. ಇಷ್ಟು ನೆನೆದ್ರೆ ಸಾಕು. ಹಂಗೆ ನಾವು ಐದಾರು ಗಂಟೆ ಮುಂಚೆ ಹಾಕಿರುವಂತಹ ಉದ್ದಿನಕಾಳು ಮೆಂತ್ಯಕಾಳನ್ನು ನೆನೆದಾವ. ನಾ ಇಲ್ಲಿ ಉದ್ದಿನ ಕಾಳು ಬಳಸ್ಕೊಂಡು ಮಾಡಿದ್ದೀನಿ, ನೀವು ಉದ್ದಿನ ಬೇಳೆ ಬಳಸ್ಕೊಂಡು ಮಾಡ್ಬೋದು. ರವಾನ ಈ ಥರ ನೆನೆ ಹಾಕಿದಾಗ ರವಾ ಕೆಳಗೆ ಹೋಗಿ ಕ್ಲಿಯರ್ ಆಗಿರುವಂತಹ ನೀರು ಮ್ಯಾಲೆ ಬಂದೈತಿ. ಇದನ್ನು ಕಮ್ ಎಷ್ಟು ಸಾಧ್ಯ ಅಷ್ಟು ಕ್ಲೀನಾಗಿ ನೀರನ್ನು ತಕ್ಕೋಬೇಕು. ಹಂಗೆ ನೆನೆದಿರುವಂಥ ಅವಲಕ್ಕಿನೂ ನೀರು ಹಾಕ್ಲಾರ್ದನ ರುಬ್ಬಿದ್ರೂ ನಡಿತೈತಿ. ಅವಲಕ್ಕಿಗೆ ಏನು ನಾವು ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವಲಕ್ಕಿ ಆಲ್ರೆಡಿ ನೆನೆದಾವೀಗ, ಅದೇನು ಪೇಸ್ಟ್ ಆದ್ರೆ ಸಾಕು. ಈ ಥರ ನೀರನ್ನು ಕಡಿಮೆ ಯಾಕೆ ಬಳಸೋದಂದ್ರೆ ನಾವು ನೀರು ಅವಲಕ್ಕಿ ಹತ್ರ ನೀರು ಹಾಕ್ಕೊಂಡು ರುಬ್ಬೋದು, ಎಲ್ಲ ನೀರು ಹಾಕ್ಕೊಂಡು ರುಬ್ಬಿದ ನಮ್ಗೆ ಇಡ್ಲಿಗೆ ನೀರು ಜಾಸ್ತಿ ಆಗ್ತೈತಿ. ನೀರು ಜಾಸ್ತಿ ಆದ್ರೆ idli ಅಷ್ಟು ಸರಿ ಬರಂಗಿಲ್ಲ, ಅವು ಜಾಸ್ತಿ ಉಬ್ಬಂಗಿಲ್ಲ. ಅದಕ್ಕಾಗಿನೇ ಎಷ್ಟು ಸಾಧ್ಯ ಅಷ್ಟು ನೀರನ್ನು ಕಡಿಮೆನ ಬಳಸ್ಕೋಬೇಕು. ರವಾನು ಆಲ್ರೆಡಿ ನೆನೆದಿದ್ದಿರ್ತೈತಿ, ಹಾಗಾಗಿ ಅದೇ ನೀರನ್ನು ಜಾಸ್ತಿ ಹೀರ್ಕೊಳ್ಳಂಗಿಲ್ಲ.
ಈಗ ನಾವು ತೊ ಏನು ನಾವು ಅವಲಕ್ಕಿನ ರುಬ್ಕೊಂಡಿದ್ವಿ ಅದನ್ನ ನಾವು ಯಾವುದಕ್ಕೆ ಕಲಸೋರ್ದೀವಿ ಅದ್ರೊಳಗೆ ಒಂದು ತಕ್ಕೊಂಡಿದ್ದೇನೆ ನಾನು. ಇದು ಇದೇ ರುಬ್ಬಿರೋ idli ಮಿಕ್ಸಿ ಪಾತ್ರೆಗನ ನಾವು ಏನು ನಾವು ಉದ್ದಿನ ಕಾಳು ನೆನೆ ಹಾಕ್ಕೊಂಡಿದ್ವಿ ಅದನ್ನು ನೀರೆಲ್ಲ ಚೆನ್ನಾಗಿ ಬಸ್ಕೊಂಡು ರುಬ್ಕೋಬೇಕು. ಉದ್ದಿನ ಕಾಳು ಆಲ್ರೆಡಿ ನೆಂದಿರ್ತಾವೆ, ಹಂಗಾಗಿ ಅದಕ್ಕೂ ಏನು ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಆದ್ರೆ ಉದ್ದಿನ ಕಾಳು ಜಿಗಿ ಇರ್ತೈತಿ ಒಂದು ಸ್ವಲ್ಪ, ಅದಕ್ಕಾಗಿನ ಒಂದು ಸ್ವಲ್ಪ ನೀರು ಬೇಕಾದರೂ ಎಷ್ಟು ಸಾಧ್ಯ ಅಷ್ಟು ಕಡಿಮೆನ ನೀರನ್ನು ಹಾಕ್ಕೊಂಡು ಉದ್ದಿನ ಕಾಳನ್ನು ರುಬ್ಕೋಬೇಕು. ಈಗ ಮೂರು ಅಳತಿಯೊಳಗೆ idli ರವೆ, ಒಂದು ಅಳತಿಯೊಳಗೆ ಉದ್ದಿನ ಕಾಳು, ಒಂದು ಅಳತಿಯೊಳಗನ ಅವಲಕ್ಕಿಯನ್ನು ತೊಗೊಂಡು ಈ ಥರ ರೇಷೋ ಒಳಗೆ ನೀವು idli ಮಾಡಿದ್ರೆ idli ಭಾಳ ಮಸ್ತಾಗಿ ಬರ್ತಾವೆ. ಇದು ಪರ್ಫೆಕ್ಟಾಗಿರುವ ಅಳತೆ ಐತಿ. ಇದಕ್ಕಿಂತ ಜಾಸ್ತಿ idli ರವೆ ಆದರೂ ಅಥವಾ ಉದ್ದಿನ ಕಾಳು ಕಡಿಮೆ ಆದರೂ idli ಅಷ್ಟು ಚಲೋದಂಗೆ ಬರೋಂಗಿಲ್ಲ. ಈ ಪ್ರಮಾಣ ಒಳಗೆ ಹಾಕಿದ್ರೆ ಚಲೋದಂಗೆ idli ಬರ್ತಾವೆ. ಇದಕ್ಕೆ ನಾ ಇಲ್ಲಿ ತೊಗೊಂಡಿರುವಂತಹ ಉದ್ದಿನ ಕಾಳು ಆಮೇಲೆ ಅವಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಹಂಗೆ ನಾವು ಆಲ್ರೆಡಿ ನೆನೆಸಿಟ್ಟಿರುವಂತಹ ರವಾನು, ರವಾ ಬೆಳಗ್ಗೆನೇ ನೆನೆಸಿಟ್ಟಿರೋದ್ರಿಂದ ಕಂಪ್ಲೀಟಾಗಿ ಕೆಳಗೆ ಹೋಗಿ ಕುಂತಿರ್ತೈತೆ. ಅದು ಒಂದು ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರಂಗಿಲ್ಲ ಅದ್ರೊಳಗೆ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. idli ಮಾಡೋ ಮುಂದಾಗನ ನಾವು ಏನು ಒಂದು ತಪ್ಪು ಮಾಡ್ತೇವೆ ಅಂದ್ರೆ ಇದನ್ನು ಜಾಸ್ತಿ ಕಲಸಂಗಿಲ್ಲ. ಅದು ಜಾಸ್ತಿ ಕಲಿಸ್ಲಿಲ್ಲ ಅಂದ್ರೆ idli ರವಾ, ಉದ್ದಿನ ಕಾಳು, ಅವಲಕ್ಕಿ ಚೆನ್ನಾಗಿ ಕುಡ್ಕೊಲಿಲ್ಲ ಅಂದ್ರೆ ಜಾಸ್ತಿ ಪರ್ಮೆಂಟ್ ಆಗಂಗಿಲ್ಲ. ಹಾಗಾಗಿ idli ಗಟ್ಟಿ ಆಗ್ತಾವೆ. ನಾವಿಲ್ಲಿ ರಾತ್ರಿ ಅಥವಾ ನೆನೆಸಿ ಏನೇ ಈಗ ರುಬ್ಬಿಡ್ತಿರ್ತೇವಲ್ಲ, ಇದನ್ನು ಕಲಸೋವಾಗನ ಒಂದು ಎರಡು ಮೂರು ನಿಮಿಷ ಆದರೂ ಚೆನ್ನಾಗಿ ಕಲಸ್ಕೋಬೇಕು. ಇದನ್ನು ಎಷ್ಟು ಕಲಿಸ್ತೇವೆ ಅಷ್ಟು ಹಿಟ್ಟು ಹಗುರಾಗ್ತೈತಿ. ಹಗುರಾಗಿ ಅದು ಚೆನ್ನಾಗಿ ಉಬ್ಕೊಂಬಂದಿರ್ತೈತಿ. ಹಿಟ್ಟು ಎಷ್ಟು ಚಂದ ಉಬ್ತೈತಲ್ಲ idli ಮಾಡಿದಾಗನು ಅಷ್ಟು ಚಂದ ಉಬ್ಕೊಂಬಂದಿರ್ತಾವೆ. ಇದು ಭಾಳ ಸರಳವಾಗಿ ಮಾಡ್ಕೋಬಹುದು, ಭಾಳ ಮಸ್ತಾಗಿ ಶುಭ್ರವಾಗಿ ಬೆಳ್ಳಗಾಗಿ ಬರ್ತಾವೆ idli. ಈ ಥರ ಮಾಡ್ಕೊಂಡ್ರೆ idli ತಿನ್ನೋದಕ್ಕೂ ರುಚಿ ಅನ್ನಿಸ್ತಾವೆ, ಗಟ್ಟಿ ಗಟ್ಟಿ ಅನ್ಸಂಗಿಲ್ಲ. ಅದಕ್ಕಾಗಿಯೇ ಒಂದು ಸ್ವಲ್ಪ ಜಾಸ್ತಿನ ಅದನ್ನ ಹಿಟ್ಟನ್ನು ರುಬ್ ಈ ಥರ ಬೀಟ್ ಮಾಡ್ಕೋಬೇಕು. ನಿಮ್ಗೆ ಗೊತ್ತಾಗ್ತಿರ್ಬೋದು ಇಲ್ಲಿ ಆವಾಗ ಇದ್ದಿದ್ದಕ್ಕೆ ಈ ಥರ ಈಗ ಇದ್ದಿರೋದಕ್ಕೆ ಡಿಫ್ರೆನ್ಸ. ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟು ಸಾಧ್ಯ ಅಷ್ಟು ಕಡಿಮೆನೇ ನೀರು ಬಳಸ್ಕೊಂಡಿದ್ದೀನಿ. ಆದ್ರೂ ಈ ಹಿಟ್ಟು ಈಗ ಕರೆಕ್ಟಾಗಿ ಬಂದೈತಿ. ಇದನ್ನು ಒಂದು ಎಂಟರಿಂದ ಹತ್ತು ಗಂಟೆವರೆಗೂ ಬಿಟ್ಟಿದ್ದೇನೆ. ಹಿಟ್ಟು ಎಷ್ಟು ಚಂದ ಉಬ್ಕೊಂಬಂದೈತಿ, ಹಂಗೆ ಎಷ್ಟು ಚಂದ ಫರ್ಮೆಂಟ್ ಆಗೈತೆ ಅನ್ನೋದು ನಿಮ್ಗೆ ನೋಡಿದ್ರೆ ಒಂದು ಸತಿ ಗೊತ್ತಾಗ್ಬೋದು. ಈ ಥರ ಬಂದ್ರೆ idli ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತಾವೆ, ಭಾಳ ಹಗುರಾಗಿ ಬರ್ತಾವೆ, ಹತ್ತಿ ಥರ ಮೆತ್ತಗೆ ಆಗಿ ಬರ್ತಾವೆ. ಇದನ್ನು ಜಾಸ್ತಿಯಾಗಿ ಈಗ ಕಲಸ್ಕೋಬಾರ್ದು, ಎಷ್ಟು ಸಾಧ್ಯ ಅಷ್ಟು ಹಗುರವಾದ ಕೈಯಿಂದನ ಕಲಸ್ಕೋಬೇಕು. ಒಮ್ಮೆ ಜಾಸ್ತಿ ಬೀಟ್ ಮಾಡ್ಕೋಬಾರ್ದು. ಇದಕ್ಕೆ ನೀವೀಗ ಎಷ್ಟು ರುಚಿಗೆ ಬೇಕು ಅಷ್ಟು ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೊಂಡು ಮತ್ತೊಮ್ಮೆ ಇನ್ನೊಂದು ಸತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನಾ ಇಲ್ಲಿ ಒಂದು ಚಮಚ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಉಪ್ಪಿನ ಅವಶ್ಯಕತೆ ಎಷ್ಟೈತಿ ನೋಡ್ಕೊಂಡು ನೀವು ಉಪ್ಪನ್ನು ಸೇರಿಸ್ಕೋಬಹುದು. ಉಪ್ಪನ್ನು ಸೇರಿಸ್ಕೊಂಬಂದಾಗೂ ಒಂದು ಸ್ವಲ್ಪ ಜಾಸ್ತಿ ಸ್ಪೀಡಾಗಿ ಬೀಟ್ ಮಾಡ್ಕೋಬಾರ್ದು. ಎಷ್ಟು ಹಗುರಾಗ್ತತಿ, ಎಷ್ಟು ಸಾಧ್ಯ ಅಷ್ಟು ಉಪ್ಪು ಕರಗೋವರೆಗೂ ಅಷ್ಟು ಕಲಸ್ಕೊಂಡ್ರೆ ಸಾಕು. ರಾತ್ರಿನ ಉಪ್ಪು ಹಾಕಿಟ್ಕೊಂಡ್ರೆ ಬೆಳಗ್ಗೆ ತನಕ ಹಿಟ್ಟು ಹುಳಿ ಬಂದಂಗೆ ಆಗ್ತೈತಿ, idli ಎಲ್ಲ ಹುಳಿ ಹುಳಿ ಆಗ್ತಾವೆ, ಸರಿಯಾಗಿ ಬರೋದಿಲ್ಲ. ಬೆಳಗ್ಗೆನ ಉಪ್ಪು ಹಾಕಿ ಮಾಡ್ಕೊಂಡ್ರೆ ಚಲೋದಂಗೆ ಬರ್ತಾವೆ idli.
ನಾ ಇಲ್ಲಿ idli ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ನೀವು ಅಂದಾಜು ನೀರು ಹಾಕ್ಕೊಳ್ತೀರಿ ನೋಡ್ಕೊಂಡು ನೀರು ಹಾಕ್ಕೊಂಡು ಇದಕ್ಕೊಂದು ಸಣ್ಣ ಹುಣಸೆ ತುಂಡನ್ನು ಹಾಕಿದ್ದೀನಿ. ಇದನ್ನ ಹಾಕೋದ್ರಿಂದ ನಾವು idli ಮಾಡುವಾಗ idli ಪಾತ್ರೆಗೆ ಏನು ಬಿಳಿ ಬಿಳಿಯಾಗಿ ಬರ್ತೈತಿ, ಆ ಥರ ಬರಂಗಿಲ್ಲ. ಅದಕ್ಕಾಗಿನ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ಈಗ idli ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಳ್ಳೋದ್ರಿಂದ idli ಚೆನ್ನಾಗಿ ಎಳ್ದು ಬರ್ತಾವೆ, ತಕ್ಕೊಳ್ಳೋ ಮುಂದೆ ಈಸಿ ಆಗ್ತೈತಿ. ಅದಕ್ಕಾಗಿ ಒಂದು ಸ್ವಲ್ಪ ಸ್ವಲ್ಪ ನಾ ಇಲ್ಲಿ ಎಣ್ಣೆ ಹಚ್ಕೊಂಡಿದ್ದೀನಿ. ನಿಮ್ಗೆ ತುಪ್ಪ ಸೇರ್ತಿದ್ರೆ ಒಬ್ಬೊಬ್ರು ತುಪ್ಪನೂ ಹಚ್ಕೋಬಹುದು. ಎಣ್ಣೆನ ಎಲ್ಲ ಕಡೆಯೂ ಕ್ಲೀನಾಗಿ ಹಚ್ಕೊಂಡು ನಾವು ತೊಗೊಂಡಿರುವಂತಹ ರುಬ್ಬಿ ಇಟ್ಕೊಂಡಿರುವಂಥ idli ಬ್ಯಾಟರನ್ನು ಇದಕ್ಕೆ ಹಾಕ್ಕೋಬೇಕು. idli ಹಿಟ್ಟು ಹಾಕೋ ಮುಂದಾಗ ನಾವು ಭಾಳ ಓವರಾಗಿ ಹಾಕ್ಕೋಬಾರ್ದು, ಫುಲ್ ತುಂಬೋವರೆಗೂ. ಆ ಥರ ಹಾಕೋದ್ರಿಂದ idli ಉಬ್ಕೊಳ್ಳೋಕ್ಕೂ ಜಾಗ ಆಗಂಗಿಲ್ಲ. ಆಮೇಲೆ ಮ್ಯಾಗಿನ ಪ್ಲೇಟ ಕೆಳಗಿನ ಪ್ಲೇಟ ಎರಡು ಅಂಟ್ಕೊಂಡಾಗ ಇಡ್ಲಿನೂ ಸರಿಯಾಗಿ ಬರಂಗಿಲ್ಲ. ಅದಕ್ಕಾಗಿನೇ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಎಷ್ಟು ಸಾಧ್ಯ ಅಂದ್ರೆ ಭಾಳ ಕಡಿಮೆನೂ ಅಲ್ಲ, ಭಾಳ ಹೆಚ್ಚೂ ಅಲ್ಲ, ಆ ಥರ ಹಾಕ್ಕೊಂಡ್ರೆ idli ಸರಿಯಾಗಿ ಬರ್ತಾವೆ. ಅದನ್ನ ಬೇಯೋದಕ್ಕೂ ಒಂದು ಸ್ವಲ್ಪ ಜಾಸ್ತಿ ಸ್ಪೇಸ್ ಸಿಕ್ಕಂಗೆ ಆಗ್ತೈತಿ. ನಾ ಈ ಈ ಥರ ಹಾಕ್ಕೊಂಡಿದ್ದೀನಿ. ಅದೇ ಥರ ಇನ್ನೊಂದು ಮಾಡಿ ತೋರ್ಸಾಕತ್ತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕ್ಲೀನಾಗಿ ಅದನ್ನ ಎಣ್ಣೆ ಎಲ್ಲ ಕಡೆಯೂ ಹತ್ತಿತಂದ್ರೆ ನಾವು ತೊಗೊಂಡಿರುವಂಥ idli ಬ್ಯಾಟರ್ನ ಇದಕ್ಕೆ ಸೇರಿಸ್ಕೋಬೇಕು. idli ಬ್ಯಾಟರ್ ಸೇರಿಸ್ಕೊಂಬಂದಾಗನೇ ನಾವು ಕರೆಕ್ಟಾಗಿ ಸೇರಿಸ್ಕೊಂಡಿವಿ ಅಂದ್ರೆ idli ಚೆನ್ನಾಗಿ ಪರ್ಫೆಕ್ಟಾಗಿ ಬರ್ತಾವೆ. ಭಾಳ ಓವರಾಗಿ ಹಾಕ್ಕೊಂಡ್ರು ಅಷ್ಟು ಸರಿಯಾಗಿ ಬರೋಂಗಿಲ್ಲ, ಮತ್ತು ಅದಕ್ಕೆ ಬೇಯಾಕೂ ಸರಿಯಾಗಿ ಸ್ಪೇಸನ್ನು ಸಿಗಂಗಿಲ್ಲ. ಅದಕ್ಕೆ ಎಷ್ಟೆಷ್ಟು ಅವಶ್ಯಕತೆ ಐತಿ ಅಷ್ಟಷ್ಟು ಹಾಕ್ಕೊಂಡ್ರೆ idli ಭಾಳ ಚಂದ ಬರ್ತಾವೆ. ಈಗ ನಾ ಇಲ್ಲಿ ಎಲ್ಲನೂ ಇದೇ ಥರ ಹಾಕ್ಕೊಂಡಿದ್ದೀನಿ. idli ಹಾಕಿ ಪ್ಲೇಟ್ ಏನು ಒಂದದ್ರ ಮ್ಯಾಗ ಒಂದು ಇಡ್ತೇವಲ್ಲ, ಅವಾಗ ನಾವು ಒಂದು ಸಣ್ಣ ಟ್ರಿಕ್ಕನ್ನು ಯೂಸ್ ಮಾಡ್ಕೋಬೇಕು ನಾವು. ಈ ಇಡ್ಲಿಗೆ ಈ ಥರ ಮೇಲೆ ಹೋಲ್ಸ್ ಇರ್ತಾವೆ ಪ್ಲೇಟಿಗೆ. ಅವು ಏನು ಹೋಲ್ಸ್ ಇರ್ತಾವ ಆ ಹೋಲ್ಸ ಕೆಳಗಿಟ್ಟಿರುವಂಥ idli ಮ್ಯಾಲೆ ಬರ್ಬೇಕು. ಈ ಥರ ನೋಡ್ಕೊಂಡು ಪ್ಲೇಟ್ಸನ್ನು ಇಡ್ಬೇಕು. ಈ ಥರ ಇಟ್ರೆ ನಾವು ಕೆಳಗೇನು ಹವಾ ಮ್ಯಾಗ ಬೇಯಿಸ್ತಿರ್ತೇವೆ ಅದು ಹವಾ ಎಲ್ಲ ಕಡೆಯೂ ಚೆನ್ನಾಗಿ ಬರ್ತೈತಿ. ಕೆಳಗಿಂದ idli ಮ್ಯಾಲೆ ಟ್ರಾನ್ಸ್ಫರ್ ಆಗಿ ಚೆನ್ನಾಗಿ ಬೇಯ್ತಾವ. ಅದೇ ಥರ ಇಲ್ಲಿ ಇಟ್ಟಿರೋ ಎಲ್ಲ ಪ್ಲೇಟಿಗೂ ಸೇರಿಸ್ಕೊಂಡ ನಾ ಇಲ್ಲೇ ನಿಮ್ಗೆ ಅವಾಗ ಹೇಳಿರೋ ಹಂಗೆ ಒಂದು idli ಮ್ಯಾಗ ಅವು ಹೋಲ್ಸ್ಗಳು ಬರ್ಬೇಕು, ಆ ಥರ ಇಟ್ಕೊಂಡಿದ್ದೀನಿ. ಈ ಥರ ಮಾಡಿದ್ರೆ idli ಅದು ಸ್ಟೀಮನ್ನು ಕರೆಕ್ಟಾಗಿ ತಗೋತೈತಿ. ಹಂಗೆ ನಾವು ಏನೀಗ idli ಒಂದ್ರ ಮ್ಯಾಗ ಒಂದು ಇಟ್ರೆ ಅದ್ರ ತಳಕ ಇನ್ನೊಂದು idli ಹತ್ಕೊಂಡ್ಬಿಡ್ತೈತಿ. ಆ ಥರನೂ ಆಗೋ ಚಾನ್ಸಸ್ ಇರಂಗಿಲ್ಲ. ಅವಕ್ಕೆ ಜಾಸ್ತಿ ಸ್ಪೇಸ್ ಸಿಗ್ತೈತೆ ಅಲ್ಲಿ ಬೇಯೋದಕ್ಕೆ. ಮತ್ತು ಇನ್ನೊಂದು ಏನಂದ್ರೆ ನಾವು ಇಡ್ಲಿನ ತಂಪು ನೀರಿನ್ಯಾಗ ಡೈರೆಕ್ಟ್ ಇಡಬಾರ್ದು. ಈ ಥರ ನೀರು ಕುದಿ ಬಂದು ಅವೇನು ಹವೆ ಏಳ್ತಿರ್ತೈತಲ್ಲ ಅವಾಗನ ನಾವು ಈ idli ಸ್ಟ್ಯಾಂಡನ್ನು ಅದ್ರೊಳಗೆ ಇಟ್ಕೋಬೇಕು. ಅಂದಾಗ idli ಚೆನ್ನಾಗಿ ಬೇಯ್ತಾವ. idli ಬೇಯೋದಕ್ಕೆ ಒಂದು ಸ್ವಲ್ಪ ಟೈಮ್ ಕಡಿಮೆ ಆಗ್ತೈತಿ. idli ನಾವು ಎಷ್ಟೊತ್ತು ನಾವು ಫುಲ್ ತಂಪು ನೀರಿನಾಗ ಇಟ್ಟು ಕುದಿಸೋಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ idli ಅಷ್ಟು ಅರಳಂಗಿಲ್ಲ, ಅವು ಒಂದು ಸ್ವಲ್ಪ ಮೆತ್ತಗೆ ಫುಲ್ ಫ್ಲ್ಯಾಟಾಗಿ ಉದುರ್ತಾವ. ಈಗ ನಾ ಇಲ್ಲಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೀನಿ. idli ಚೆನ್ನಾಗಿ ಮಸ್ತಾಗಿ ಆಗಿದಾವ. ಎಷ್ಟು ಚಂದ ಉಬ್ಬಿದಾವ ಅನ್ನೋದು ನಿಮ್ಗೆ ಗೊತ್ತಾಗ್ತಿರ್ಬೋದು. ಇಲ್ಲಿ ನೀವು ಒಂದು ಚೆಕ್ ಮಾಡೋದಿತ್ತಂದ್ರೆ, ನೀವು ಫಸ್ಟ್ ಟೈಮ್ ಮಾಡ್ತಿದ್ರಿ ಅಂದ್ರೆ ಈ ಥರ ನೀವು ಒಂದ್ಸತಿ ಚೆಕ್ ಮಾಡ್ಕೊಂಡು ಏನಾದರೂ ಒಂದು ಅದಕ್ಕೆ ಚುಚ್ಚಿದ್ರೆ ಅದು ಅಂಟ್ಕೊಲಾರ್ದ ಬಂತಂದ್ರೆ idli ಪರ್ಫೆಕ್ಟಾಗಿ ಆದಂಗನ. ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಮಸ್ತಾಗಿ idli ಬಂದಾವ, ಎಷ್ಟು ಚಂದ ಅನ್ಸಕತ್ತೈತಿ idli ನೋಡಿದ್ರಣ ಅಂಥೇಳಿ. ಈ ಥರ ಹಗುರವಾಗಿ idli ಬರ್ಬೇಕಂದ್ರೆ ಈ ಥರ ರೇಷೋ ನಾವು ಏನು ಅಳತಿ ಹಾಕ್ಕೊಂಡೇವಲ್ಲ ನೆನೆಯೋದಕ್ಕೆ, ಆ ಅಳತಿ ಒಳಗೆ ಮಾಡ್ಕೊಂಡ್ರೆ ಈ ಥರ ಮಸ್ತಾಗಿ ಬರ್ತಾವ idli ಬರ್ತಾವ. ಹಿಂಗೆ ಸಣ್ಣ ಸಣ್ಣ ಟಿಪ್ಸ್, ನಾವು idli batter ಹೆಂಗೆ ಮಾಡ್ಕೊಂಡೇವಿ, ಹೆಂಗೆ ಇಟ್ಕೊಂಡೇವ ಪ್ಲೇಟ್ಸನ್ನು, ಇದೆಲ್ಲನೂ ಮೇಂಟೈನ್ ಮಾಡ್ಕೊಂಡು ನೀವು ಚೆನ್ನಾಗಿ idli ಮಾಡಿದ್ರೆ idli ಭಾಳ ಚೆನ್ನಾಗಿ ಬರ್ತಾವ. idli ನಾ ಇಲ್ಲೇ ಪ್ಲೇಟ್ಸ್ಗಳನ್ನ ತೆಗೆದ ಒಂದು ಐದು ನಿಮಿಷ ಬಿಟ್ಟಿದ್ದೇನೆ. ಒಂದು ಸ್ವಲ್ಪ ತಂಪಾದ್ರೆ ಚೆನ್ನಾಗಿ ಅವ ಹೇಳ್ತಾವ, ಇಲ್ಲ ಎಲ್ಲ ಪ್ಲೇಟಿಗೆ ಅಂಟ್ಕೊಂಡಂಗೆ ಆಗ್ಬಿಡ್ತಾವ ಒಮ್ಮೊಮ್ಮೆ. ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಹಗುರವಾಗಿ ಬಂದೈತಿ, ಎಷ್ಟು ಚಂದ ಅದ್ರೊಳಗೆ ಲೇಯರ್ಸ್ ಬಿದ್ದಾವ ಅಂಥೇಳಿ. ಈ ಥರ idli ಬೇಕಾಗಿತ್ತಂದ್ರೆ ಈ ರೆಸಿಪಿಯನ್ನು ಫಾಲೋ ಮಾಡಿರಿ. ನಿಮಗೆ ಹೆಂಗೆ ಅನ್ನಿಸ್ತು ಈ ರೆಸಿಪಿ ನಿಮಗೆ ಖಂಡಿತ ನಮಗೆ ತಿಳಿಸ್ರಿ. ಇದೇ ಥರ ನಮ್ಮ ವಿಡಿಯೋಗಳನ್ನ ನೋಡ್ಕೊತ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿದ್ರಂದ್ರೆ ಖಂಡಿತ ಒಂದು ಸತಿ ಹೆಂಗಾಗೈತಿ ಅನ್ನೋದನ್ನು ಹೇಳ್ರಿ. ಇದ್ರೊಳಗೆ ಇನ್ನೂ ಏನಾದರೂ ಆ್ಯಡ್ ಮಾಡಬೇಕಿತ್ತಂದ್ರೆ ಅದನ್ನು ಕಮೆಂಟ್ ಸೆಕ್ಷನ್ ಒಳಗೆ ನಂಗೆ ಕಮೆಂಟ್ ಮಾಡ್ಕೊಂಡು ತಿಳಿಸ್ರಿ. ನಾನು ನೆಕ್ಸ್ಟ್ ಟೈಮ್ ಮಾಡುವಾಗ ಅದನ್ನ ಅಳವಡಿಸ್ಕೋತೀನಿ.